ಅನುದಾನಿತ ಸರ್ಕಾರಿ ಶಾಲೆಗಳಿಗೆ ಶಿಕ್ಷಕರಾಗ ಬಯಸುವವರಿಗೆ ಈ ಬಾರಿ ಆಯ್ಕೆ ಪ್ರಕ್ರಿಯೆಯಲ್ಲಿ ಬಹಳಷ್ಟು ಏನಪ್ಪಾ ಅಂದ್ರೆ ಸರ್ಕಾರ ಬದಲಾವಣೆ ಮಾಡ್ತದ. ಯಾಕೆ ಬದಲಾವಣೆ ಮಾಡ್ತದ ಅಂತಂದ್ರೆ ಈ ನೇಮಕಾತಿ ಪ್ರಕ್ರಿಯೆಯನ್ನ ಬಹಳಷ್ಟು ಪಾರದರ್ಶಕವಾಗಿ ತರಬೇಕು ಅಂತ ಹೇಳಿ ಸಾಕಷ್ಟು ಈಗ ಹಿಂದೆ ನಾವು ಇಲಾಖೆಗೆ ಸಾಕಷ್ಟು ಭೇಟಿ ಕೊಟ್ಟಾಗ ಒಂದು ವಿಶೇಷವಾಗಿರ್ತಕ್ಕಂಥ ಅಂದ್ರೆ ನೇಮಕಾತಿಗೆನ ವಿಶೇಷವಾಗಿ ಒಂದು ಸಾಫ್ಟ್ವೇರ್ ಅನ್ನ ರೆಡಿ ಮಾಡಿ ಆ ಮೂಲಕ ಅಂದ್ರೆ BO ಅವರ ಥ್ರೋ ಅಂದ್ರೆ ಏನು BO ಇರ್ತಾರಲ್ಲ ಅವ್ರ ಥ್ರೋ ಏನಪ್ಪಾ ಅಂದ್ರೆ ಈ ಪ್ರಕ್ರಿಯೆ ನಡಿಬೇಕು ಅಂತಕ್ಕಂಥ ದೃಷ್ಟಿಯನ್ನು ಇಟ್ಕೊಂಡು ಸೊ ಈ ಬಾರಿ ಏನು 5500 ಹುದ್ದೆಗಳನ್ನ ಏನ್ ತುಂಬ್ತಾ ಇದಾರಲ್ಲ, ಸೊ ಅದು ಆಯ್ಕೆ ಪ್ರಕ್ರಿಯೆ ತುಂಬಾ ವ್ಯತ್ಯಾಸ ಇದೆ. ಸ್ನೇಹಿತರೆ, ಸ್ಪರ್ಧಾ ಕಾಶಿ ಅಕಾಡೆಮಿಗೆ ತಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ನಾನು ಲಕ್ಷ್ಮೀಕಾಂತ್. ಸ್ನೇಹಿತರೆ, ತುಂಬಾ ಜನ ಬಹಳಷ್ಟು ದಿನಗಳಿಂದ ಸರ್ ಈ ಅನುದಾನಿತ ಶಾಲೆಯ ಬಗ್ಗೆ, ಶಿಕ್ಷಕರ ನೇಮಕಾತಿ ಬಗ್ಗೆ ಸೊ ಒಂದು ವಿಡಿಯೋ ಮಾಡ್ರಿ ಅಂತ ಹೇಳ್ತಾ ಇದ್ರಿ. ಸೊ ಸಮಯ ಸಿಕ್ಕಿರ್ಕಿಲ್ಲ. ಫಸ್ಟ್ ಆಫ್ ಆಲ್ ನಿಮ್ಗೆಲ್ರಿಗೂ ಸಾರಿ ಅನ್ನ ಕೇಳ್ತಾ, ಮತ್ತೊಬ್ರು ಯಾರೋ ಸ್ನೇಹಿತರು ಈ ಒಂದು ಶಾಲೆಯ ಬಗ್ಗೆ ಮಾಡಿದ್ದಾರೆ ವಿಡಿಯೋ, ಬಟ್ ಅಲ್ಲಿ ಏನಪ್ಪಾ ಅಂದ್ರೆ ಬಹಳಷ್ಟು ಮಿಸ್ ಗೈಡ್ ಆಗಿರ್ತಕ್ಕಂತ ಅಂಶಗಳನ್ನ ಅವ್ರು ಏನಪ್ಪಾ ಅಂದ್ರೆ ನಾನು ನೋಡಿದೆ, ಯಾರೊಬ್ರು ಕಳಿಸಿದ್ರು, ಬಹಳಷ್ಟು ಮಿಸ್ಟೇಕ್ ಆಗಿದೆ. ಸೊ ಅದನ್ನ ನಾನು ಸರಿ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಇಲ್ಲಿ ಈ ಬಾರಿ ಏನಪ್ಪಾ ಅಂದ್ರೆ ಬಹಳಷ್ಟು ವ್ಯತ್ಯಾಸ ಇದೆ. ಕಳೆದ ಬಾರಿ ಏನು 2015ಕ್ಕಿಂತ ಏನು ಹಿಂದೆ ನೇಮಕಾತಿ ಆಗ್ತಿತ್ತಲ್ಲ, ಸೊ ಮ್ಯಾನೇಜ್ಮೆಂಟ್ ಕೂಡ ಟೈಪ್ ಆಗೋದು, ಅದು ಬೇರೆ ಬೇರೆ ವಿಧಾನ ಇದೆ, ಅದು ಹೇಳ್ತೀನಿ. ಅದು ಏನಿತ್ತಲ್ಲ ಆ ನೇಮಕಾತಿ ಪ್ರಕ್ರಿಯೆ ಇವಾಗ ನಡೆಯುವುದಿಲ್ಲ. ಇದಕ್ಕಾಗಿ ಸಪರೇಟ್ ಆಗಿರ್ತಕ್ಕಂತ ಒಂದು ಸಾಫ್ಟ್ವೇರ್ ಅನ್ನ ರೆಡಿ ಮಾಡಿ BO ಒಂದು ಥ್ರೋದಲ್ಲಿ ವಲಯದಲ್ಲಿ ಈ ಆಯ್ಕೆ ಪ್ರಕ್ರಿಯೆ ಈ ಬಾರಿ ನಡೆಯುತ್ತೆ. ಪಾರದರ್ಶಕವಾಗಿ ನಡೀಬೇಕು ಅಂತ ಹೇಳಿ ಅವ್ರು ಮಾಡ್ತಾ ಇದ್ದಾರೆ, ಬಟ್ ಅದು ಎಷ್ಟು ಪಾರದರ್ಶಕವಾಗಿ ನಡೆಯುತ್ತೆ ಅನ್ನೋದು ಸೊ ಮುಂದಿನ ದಿನಗಳಲ್ಲಿ ನಮ್ಗೆ ನಿಮ್ಗೆ ಗೊತ್ತಾಗತ್ತೆ. ಇಲ್ಲಿ ಸೊ ಏನೇನು ಪರಿಗಣಿಸಬೇಕು, ಯಾವ ಯಾವ ಅಂಶಗಳನ್ನ ನಾವು ನೋಡ್ಬೇಕು ಅಂತೇಳಿ ಬಂದಾಗ ಸ್ನೇಹಿತರೆ, ಇಲ್ಲಿ ಮುಖ್ಯವಾಗಿ 5500 ಹುದ್ದೆಗಳಿಗೆ ಸೊ ಇದು ಫಸ್ಟ್ ಏನಪ್ಪಾ ಅಂದ್ರೆ ಫೈನಾನ್ಷಿಯಲ್ ಅಪ್ರೂವಲ್ ಸಿಕ್ಕಿದೆ. ಇದು ಇಯರ್ ಅನ್ನ ಪರಿಗಣಿಸಿದಾಗ 2016ರಿಂದ 2020ರವರೆಗೆ ಏನಪ್ಪಾ ಅಂತಂದ್ರೆ ಈ ಒಂದು ಅವಧಿ ಒಳಗಿರ್ತಕ್ಕಂತ ಏನು ಖಾಲಿಯಾಗಿರ್ತಾವಲ್ಲ ಹುದ್ದೆಗಳು, ಅವುಗಳನ್ನ ಫಿಲ್ಅಪ್ ಮಾಡ್ತಕ್ಕಂಥದ್ದು ಸರ್ಕಾರದ ಒಂದು ಉದ್ದೇಶ ಆಗಿದೆ. ಹಾಗಾದ್ರೆ ಸರ್ ಯಾವ ಯಾವ ಬದಲಾವಣೆಗಳಾಗ್ಬೋದು ಸರ್? ತುಂಬಾ ಜನರಿಗೆ ಕನ್ಫ್ಯೂಷನ್ ಇದೆ. ಒಂದು ಏನಪ್ಪಾ ಅಂದ್ರೆ ಸಾಫ್ಟ್ವೇರ್ ರೆಡಿ ಮಾಡ್ಲಿಕ್ಕೆ ಸರಿಸುಮಾರು 3 ತಿಂಗಳುಗಳ ಕಾಲ ಅವ್ರು ಏನಪ್ಪಾ ಅಂದ್ರೆ ಸಮಯವನ್ನು ತೆಗೆದುಕೊಂಡ್ರು. ಇಲ್ಲಾಂದ್ರೆ ಈ ಒಳ ಮೀಸಲಾತಿಕ್ಕಿಂತ ಮುಂಚೆ ಏನಪ್ಪಾ ಅಂದ್ರೆ ಇದು ಆಯ್ಕೆ ಪ್ರಕ್ರಿಯೆ ಸ್ಟಾರ್ಟ್ ಆಗ್ತಿತ್ತು. ಬಟ್ ಸಾಫ್ಟ್ವೇರ್ ರೆಡಿ ಆಗ್ಲಿಕ್ಕೆ ಬಹಳಷ್ಟು ಏನಪ್ಪಾ ಅಂದ್ರೆ ಅವರು ಟೈಮ್ ಅನ್ನು ತೆಗೆದುಕೊಂಡ್ರು, ಒಂದು ಖಾಸಗಿ ಕಂಪನಿಗೆ ಕೊಟ್ಟಿದ್ರು. ಹಾಗಾದ್ರೆ ಸರ್ ಈ ಆಯ್ಕೆ ಪ್ರಕ್ರಿಯೆ ಯಾವ ರೀತಿ ನಡೆಯುತ್ತೆ ಅನ್ನುವಂಥದ್ದು, ಸೊ ಫಸ್ಟ್ ಆಫ್ ಆಲ್ ಏನಪ್ಪಾ ಅಂದ್ರೆ ಬದಲಾದ ಆಯ್ಕೆ ಪ್ರಕ್ರಿಯೆ. ಮುಂಚೆ ಹೆಂಗಿತ್ತಂದ್ರೆ ಮ್ಯಾನೇಜ್ಮೆಂಟ್ ಕೂಡ ಟೈಅಪ್ ಆಗೋದು, ಸೊ ಹಣಕಾಸಿನ ವ್ಯವಹಾರವನ್ನು ಮಾತಾಡೋದು, ಸೊ ಆ ಒಂದು ಏನದ ಗುಪ್ತವಾಗಿನ ಅಲ್ಲೇ ಏನಪ್ಪಾ ಅಂದ್ರೆ ಎಲ್ಲ ಡಾಕ್ಯುಮೆಂಟ್ಗಳು ನೋಡೋದು ಅಥವಾ ಕೆಟಗರಿ ಬಿಂದು ಇವೆಲ್ಲ ನೋಡ್ಕೊಂಡು ಸೊ ಅವ್ರು ಕೂಡ ಏನಪ್ಪಾ ಅಂದ್ರೆ ಟೈಪ್ ಆಗ್ತಿತ್ತು. ಸರ್ಕಾರಕ್ಕೆ ಇದಕ್ಕ ಸರ್ಕಾರ ಯಾವ್ದೊಂದು ಕೆಟಗರಿ ಒಳಗೆ ಕೊಡ್ತೈತಲ್ಲ ಅದ್ರ ಪ್ರಕಾರ ಏನ್ ಮಾಡ್ತಿದ್ರು ಅಂದ್ರೆ ಅವ್ರು ಆಯ್ಕೆ ಪ್ರಕ್ರಿಯೆನ ಮುಗಿಸ್ಬಿಡ್ತಿದ್ರು. ಬಟ್ ಇವಾಗ ಹಂಗಲ್ಲ ಸ್ನೇಹಿತರೆ, ಇವಾಗ ಈ ಆಯ್ಕೆ ಪ್ರಕ್ರಿಯೆ ಬಹಳಷ್ಟು ವ್ಯತ್ಯಾಸ ಇದೆ. ಮತ್ತೆ ತುಂಬಾ ಜನರಿಗೆ ಕನ್ಫ್ಯೂಷನ್ ಇದೆ. ಏನ್ ಕನ್ಫ್ಯೂಸ್ ಆಗುವಂತಕ್ಕಂಥದ್ದು ಏನಿಲ್ಲ. ಸೊ ಕಳೆದ ಬಾರಿ ನಾವ್ ಏನಪ್ಪಾ ಅಂದ್ರೆ ನಾವು ಕೇಳಿದಾಗ ಅವ್ರು ಏನ್ ಹೇಳಿದಾರೆ ಅಂದ್ರೆ, ಒಂದು ಸಪರೇಟ್ ಆಗಿರ್ತಕ್ಕಂಥ ಆಪ್ ಅನ್ನ ಬಿಲ್ಡ್ ಮಾಡ್ಕೊಂಡು ಅದ್ರ ಮೂಲಕ ಅಪ್ಲೈಡ್ ಅಂದ್ರೆ ನಾವು ಈ ಪೋಸ್ಟ್ಗಳು ಖಾಲಿ ಇದಾವಲ್ಲ ಅದ್ರ ಮೂಲಕ ಸರ್ಕಾರನೇ ಏನಪ್ಪಾ ಅಂದ್ರೆ ಬಿಂದು ಪ್ರಕಾರ ವರ್ಗ ಇದನ್ನ ಮಾಡಿ ಡಿವೈಡೇಷನ್ ಬೈಫರ್ಗೇಷನ್ ಮಾಡಿ ಬಿಂದು ಪ್ರಕಾರನ ತುಂಬ್ತೀವಿ. ಆದ್ರೆ ಇಲ್ಲಿ ಏನಪ್ಪಾ ಅಂದ್ರೆ ಬಿ ಅವರ ಎಲ್ಲ ಒಂದು ಈ ಆಯ್ಕೆ ಮಾಡ್ತಕ್ಕಂಥದ್ದು ಎಲ್ಲಾ ಜವಾಬ್ದಾರಿ ಬಿ ಇರ್ತದ. ಮತ್ತೆ ಬಿ ಲಾಗಿನ್ ಒಳಗೆ ಏನಪ್ಪಾ ಅಂದ್ರೆ ನಾವು ಅದನ್ನ ಕೊಡ್ತೀವಿ ಅಂತೇಳಿ ಹೇಳಿದ್ದಾರೆ. ಸೊ ಇದು ಆಯ್ಕೆ ಪ್ರಕ್ರಿಯೆ ಯಾವ ರೀತಿ ನಡೀತದೆ ಅಂತ ಅನ್ನೋದು. ಇನ್ನೊಂದು ರೋಸ್ಟರ್ ಪದ್ಧತಿಗೆ ಅನುಗುಣವಾಗಿ ಈಗ ಒಂದು ಯಾವುದೋ ಒಂದು ಶಾಲೆಯಲ್ಲಿ ಒಂದು 5 ಜನ ಶಿಕ್ಷಕರಿದ್ದಾರೆ ಅಂತ ತಿಳ್ಕೊಳ್ಳಿ. 5 ಜನರಲ್ಲಿ ಒಬ್ರು ಏನಪ್ಪಾ ಅಂದ್ರೆ ನಿವೃತ್ತಿಯನ್ನ ಹೊಂದ್ತಾ ಇದ್ದಾರೆ. 4 ಜನ ಶಿಕ್ಷಕರಿದ್ರು, ಒಬ್ರು ಒಂದು SC ಕೊಡ್ಬೇಕು, ಇನ್ನೊಂದು ST ಕೊಡ್ಬೇಕು ಕಂಪಲ್ಸರಿ ಯಾವುದೇ ಶಾಲೆಯಲ್ಲಿ. ಮತ್ತೆ ಇನ್ನುಳಿದಂತವು ಏನು ಜನರಲ್ ಇದಾವಲ್ಲ, ಸೊ ಆ ಜನರಲ್ ಅನ್ನ ನಾವು ನೋಡಿದಾಗ ಇಲ್ಲಿ ಕಂಪಲ್ಸರಿ 5 ಹುದ್ದೆಗಳು ಏನಿದಾವಲ್ಲ, SC ST, ಅದು SC ST ಏನಪ್ಪಾ ಅಂದ್ರೆ ಅವರು ರಿಟೈರ್ಡ್ ಆದ್ರೆ ಆ ಪೋಸ್ಟ್ಗೆ SC ST ನ ತುಂಬಬೇಕು, ಬೇರೆದವ್ರು ತೆಗೆದುಕೊಳ್ಳಿಕ್ಕೆ ಬರೋದಿಲ್ಲ. ಇನ್ನು 3 ಹುದ್ದೆಗಳದಾವಲ್ಲ ಇಲ್ಲಿ ಜನರಲ್ ಆಗಿ ನಾವು ತಗೋಬಹುದು. ಬಟ್ ಇಲ್ಲಿ ಯಾವ ಕೆಟಗರಿ ನೀವೇನು ಮ್ಯಾನೇಜ್ಮೆಂಟ್ ಕೂಡ ಟೈಅಪ್ ಆಗ್ಲಿಕ್ಕೆ ಹೋಗ್ತಾ ಇದ್ರಲ್ಲ, ಅದು ಯಾವ ಒಂದು ಕೆಟಗರಿಯಿಂದ ನಿವೃತ್ತಿ ಆಗ್ತಾ ಇದ್ದಾರೆ ಅಥವಾ ವಾಲಂಟ್ರಿ ಆಗಿ ತಗೋತಾ ಇದ್ದಾರೆ, ಆ ಯಾವ ಹುದ್ದೆ ಯಾವ ಒಂದು ಉದ್ದೇಶಕ್ಕಾಗಿ ಈ ಹುದ್ದೆ ಖಾಲಿ ಆಗ್ತಿದೆ ಅನ್ನೋದನ್ನ ಕನ್ಫರ್ಮ್ ಮಾಡ್ಕೊಳ್ಳಿ ಫಸ್ಟ್ ಆಫ್ ಆಲ್. ಇದು ಮೇನ್ ಮುಖ್ಯವಾಗಿ ನಾವು ಗಮನದಲ್ಲಿ ಇಟ್ಕೊಳ್ಬೇಕಾಗಿರ್ತಕ್ಕಂಥ ಅಂಶ. ಯಾವುದು ನಿಮ್ಗೆ ಒಂದು ಖಾಲಿ ಆತಂದ್ರೆ ನಿಮ್ಮ ಒಂದು ಕೆಟಗರಿ ಯಾವುದು, ಆ ಕೆಟಗರಿ ಯಾವ್ದು ಖಾಲಿ ಆಗತ್ತಲ್ಲ ಅದನ್ನ ಮಾತ್ರ ತುಂಬೋದು ಸರ್ಕಾರ. ಸೊ ರೋಸ್ಟರ್ ಪದ್ಧತಿಗೆ ಅನುಗುಣವಾಗಿ ಏನಪ್ಪಾ ಅಂದ್ರೆ ಅದನ್ನ ತುಂಬ್ತಾರ. ಇಲ್ಲಿ ಯಾವುದೇ ರೀತಿ ಬೇರೆ ಚಟುವಟಿಕೆಗಳಿಗೆ ಅಂದ್ರೆ ಏನೋ ಬೇರೆ ಬೇರೆ ಚಟುವಟಿಕೆಗಳಿಗೆ ಮಾಡ್ಲಿಕ್ಕೆ ಅವಕಾಶ ಸಿಗೋದಿಲ್ಲ. ಯಾಕಂದ್ರೆ ಲಾಗಿನ್ ಬಿ ಅವರ ಲಾಗಿನ್ ಥ್ರೂ ಇದು ನಡೀತದ. ವಿಶೇಷವಾಗಿ ಸಾಫ್ಟ್ವೇರ್ ಇದಕ್ಕಾಗಿನೇ ಬಿಲ್ಡ್ ಮಾಡಿದ್ದವರು. ಓಕೆ, ಇದು ರೋಸ್ಟರ್ ಪದ್ಧತಿಗೆ ಅನುಗುಣವಾಗಿ ನೀವು ಏನಪ್ಪಾ ಅಂದ್ರೆ ಶಾಲೆಗಳು ಟೈಪ್ ಆಗಿ ಯಾವ ಹುದ್ದೆ ಖಾಲಿ ಇದೆ ಮತ್ತ ನಾವು ಏನಪ್ಪಾ ಅಂದ್ರೆ ಯಾವ್ದಕ್ಕೆ ಟೈಪ್ ಆಗ್ಬೇಕು, ಯಾವ ಒಂದು ಸಬ್ಜೆಕ್ಟ್ ಖಾಲಿ ಇದೆ ಅನ್ನೋದನ್ನ ಏನಪ್ಪಾ ಅಂದ್ರೆ ನೀವು ಗಮನದಲ್ಲಿಟ್ಕೊಂಡು ಆ ಒಂದು ಸ್ಕೂಲ್ಗೆ ನೀವು ಟೈಪ್ ಆಗಿ. ಇನ್ನ ಮೂರನೇದಾಗಿರ್ತಕ್ಕಂಥ ಅಂಶ ಏನಂದ್ರೆ ಖಾಲಿ ಇರ್ತಕ್ಕಂಥ ಹುದ್ದೆಗಳ ಮಾಹಿತಿ. ಅಂದ್ರೆ ಇವಾಗ ಸ್ನೇಹಿತರೆ SS ಅಥವಾ ಕನ್ನಡ ಹುದ್ದೆ ಖಾಲಿ ಐತಂದ್ರೆ ಅಲ್ಲಿ ಮತ್ತೆ ಬೇರೆ ಬೇರೆ ಹುದ್ದೆಗಳು ಖಾಲಿ ಇರ್ಬೋದು. ಬಟ್ ಯಾವ ಹುದ್ದೆಗೆ ಯಾವ ಕೆಟಗರಿ ಖಾಲಿ ಇದೆ.
ಯಾವ ಹುದ್ದೆಗೆ ಯಾವ ಕೆಟಗರಿ, ನೀವು ಯಾವ ಹುದ್ದೆಗೆ ಅಲ್ಲಿ ಟೈಪ್ ಆಗ್ತಾ ಇದ್ರಿ ಅನ್ನೋದನ್ನ ಸೊ ನೀವು ಪರಿಗಣಿಸಬೇಕಾಗತ್ತೆ. ಇನ್ನುಳಿದಂತ ಏನು ಹುದ್ದೆಗಳ ಟೀಚರ್ಸ್ ಆಲ್ರೆಡಿ ಇದಾರಲ್ಲ, ಅವ್ರು ಯಾವ ಕೆಟಗರಿ ಬರ್ತಾರೆ ಅನ್ನೋದು ನೀವು ಏನ್ ಪಾತ್ರ ಮಾಹಿತಿಯನ್ನ ತೆಗೆದುಕೊಂಡು ಸೊ ನಮ್ಮ ಕೆಟಗರಿ ಯಾವ್ದು ಬರುತ್ತೆ ಅದ್ರ ಮೂಲಕ ನಾವು ಟೈಪ್ ಆಗ್ಬೇಕು. ಸ್ನೇಹಿತರೆ, ಇನ್ನೊಂದು ಏನಂತಂದ್ರೆ ಈ ಮ್ಯಾನೇಜ್ಮೆಂಟ್ ದವ್ರು ಏನಾದ್ರು ನಿಮ್ಗೆ ಮಾಹಿತಿಯನ್ನ ಸರಿಯಾಗಿ ರೀತಿಯಾಗಿರ್ತಕ್ಕಂಥ ಕೊಡ್ಲಿಲ್ಲ ಅಂತಂದ್ರೆ ಅದನ್ನ ನೀವು RTI ಮೂಲಕನೂ ತೆಗೆದುಕೊಳ್ಬಹುದು. ಇದು ಒಂದು ಏನಪ್ಪಾ ಅಂದ್ರೆ ನಿಮ್ಗೆ ಅವಕಾಶ ಇರುತ್ತೆ. ಇನ್ನ ಮುಖ್ಯವಾಗಿ ಇದು ಮುಖ್ಯ ಪಾಯಿಂಟ್ ರೀ. ಈಗ ಈ ಕಡೆ ದಕ್ಷಿಣ ಕರ್ನಾಟಕ ಕಡೆ ಬಹಳಷ್ಟು ಶಾಲೆಗಳು ಈ ಒಂದು ಕಾರಣಕ್ಕಾಗಿ ಮುಟ್ಟಿದಾವ್, ಮುಚ್ಚಿದಾವ್ರಿ, ಕ್ಲೋಸ್ ಆಗಿದಾವ್. ಏನ್ ಮುಖ್ಯ ಪಾಯಿಂಟ್ ಅಂದ್ರೆ ಕನಿಷ್ಠ ಹಾಜರಾತಿ ಆ ಒಂದು ಶಾಲೆ ಹೊಂದಿರಬೇಕು. ಕನಿಷ್ಠ ಅಂದ್ರೆ ಒಂದು ತರಗತಿಗೆ 25 ಮಕ್ಕಳನ್ನ ಕಡ್ಡಾಯವಾಗಿ ಅದು ಹೊಂದಿರಬೇಕು. 24 ಇತ್ತಂದ್ರೆ ಅದ್ರ ಏನಪ್ಪಾ ಅದಕ್ಕ ತುಂಬಿಕೊಳ್ಳಿಕ್ಕೆ ಬರೋದಿಲ್ಲ. ಇದನ್ನ ನಾವು ಕಂಪಲ್ಸರಿಯಾಗಿ ನೋಡ್ಬೇಕಾಗತ್ತೆ. ಹಾಜರಾತಿ, ಮಕ್ಕಳ ಹಾಜರಾತಿ ಮತ್ತೆ ಅಲ್ಲಿ ಎಷ್ಟು ಜನ ಮಕ್ಕಳು ಪ್ರೆಸೆಂಟ್ ಇದಾರೆ, ಅಟೆಂಡೆನ್ಸ್ ಎಷ್ಟಿದೆ ಅನ್ನೋದು ಸೊ ತುಂಬಾ ಮುಖ್ಯ ಆಗುತ್ತೆ. ಬಹಳಷ್ಟು ಈಗ ಹಿಂದೆ ಇಲ್ಲಿ ಹಾಜರಾತಿ ಏನಾದ್ರೂ ಮಾಡಿ ಕೊಡ್ಸ್ಲೇಬೇಕು ಅಂತ ಹೇಳಿ ಸುಮಾರು ಏನಪ್ಪಾ ಅಂದ್ರೆ ಫೈಟ್ ಮಾಡಿ ಈಗೆಲ್ಲ ಒಂದಿಷ್ಟು ಶಾಲೆಗಳು ಏನಪ್ಪಾ ಅಂದ್ರೆ ಮುಚ್ಕೊಂಡು ಹೋಗಿದಾವ್, ಬಹಳಷ್ಟು ಕ್ಲೋಸ್ ಆಗಿದಾವ್. ಸೊ ಇದನ್ನ ನೀವು ಗಮನದಲ್ಲಿಟ್ಟುಕೊಳ್ಳಿ, ಓಕೆನಾ? ಸೊ ಕನಿಷ್ಠ ಹಾಜರಾತಿ ಬೇಕೇ ಬೇಕು. ಒಂದು ಶಾಲೆಗೆ ನೀವು ಅಪಾಯಿಂಟ್ ಆಗಿ ಹೋಗ್ತಾ ಇದ್ದೀರ ಅಂದ್ರೆ ಅಲ್ಲಿ ಕನಿಷ್ಠ ಒಂದು ತರಗತಿಗೆ 25 ಮಕ್ಕಳು ಬೇಕೇ ಬೇಕು. ಇನ್ನ ಶಾಲೆಗಳು ಹೊಂದಿರತಕ್ಕಂತ ಮೂಲಭೂತ ಸೌಲಭ್ಯಗಳು ನೋಡಿ ಸ್ನೇಹಿತರೆ, ಶಾಲೆ ಸಿಗ್ತೈತಿ ನಮ್ಗೆ ಕಡಿಮೆ ಒಂದು ಅಮೌಂಟ್ ಅಲ್ಲಿ ಅಂತೇಳಿ ನೀವೇನಾದ್ರೂ ಆತುರವನ್ನ ಮಾಡಿದ್ರೆ ಸೊ ಆ ಶಾಲೆ ಮೂಲಭೂತ ಸೌಲಭ್ಯಗಳು ಹೊಂದಿದೆ ಇಲ್ಲೋ ಅನ್ನೋದು ಬಹಳ ಇಂಪಾರ್ಟೆಂಟ್. ಈಗ ಮೂಲಭೂತ ಸೌಲಭ್ಯಗಳು ಮುಖ್ಯ ಆಗುತ್ತೆ ನಿಮ್ಗೆ ನಿಮ್ಮ ಒಂದು ಶಾಲೆಗೆ. ಯಾಕಂದ್ರೆ ಕಟ್ಟಡ ಇರ್ಬೇಕು, ಸ್ವಂತ ಕಟ್ಟಡ ಇರ್ಬೇಕು, ಬಹಳಷ್ಟು ಪ್ರಾಥಮಿಕವಾಗಿ ಸೌಲಭ್ಯಗಳು ಇರ್ಲೇಬೇಕಾಗತ್ತೆ. ಸೊ ಇದನ್ನ ಕನ್ಸಿಡರ್ ಮಾಡ್ಕೊಂಡು ನಿಮ್ಗೆ ಸಮೀಪ ಆಗ್ತಕ್ಕಂತ ಶಾಲೆಗಳನ್ನ ನೀವು ಆಯ್ಕೆ ಮಾಡೋದು ಒಳ್ಳೆಯದು ಅಂತ ಹೇಳಿ ನಾನು ಇದು ಮಾಡ್ತೀನಿ. ಇನ್ನು ಸರ್ಕಾರ ಯಾವ ಯಾವ ಅಂಶಗಳನ್ನ ಪರಿಗಣಿಸುತ್ತೆ? ಮ್ಯಾನೇಜ್ಮೆಂಟ್ಗೆ ಸಂಬಂಧಪಟ್ಟಂತೆ ಒಂದಿಷ್ಟು ರೂಲ್ಸ್ ಗಳನ್ನ ಅದು ಸರ್ಕಾರ ಹಾಕತ್ತೆ. ರೋಸ್ಟರ್ ಪದ್ಧತಿ ಮೂಲಕ ಏನಪ್ಪಾ ಅಂದ್ರೆ ಫಿಲ್ಅಪ್ ಮಾಡ್ಬೇಕು ಅಂತ ಹೇಳುತ್ತೆ. ನಿಯಮಗಳು ಏನದಾವಲ್ಲ ಅದ್ರ ಪ್ರಕಾರ ಮಾಡ್ಬೇಕು ಅಂತ ಹೇಳುತ್ತೆ. ಮತ್ತೆ ಶಾಲೆಗಳು ಹೊಂದಿರಬೇಕಾಗಿರ್ತಕ್ಕಂತ ಮೂಲಭೂತ ಸೌಲಭ್ಯ ನಾನು ಹೇಳಿನಲ್ಲ, ಸ್ವಂತ ಕಟ್ಟಡ ಇರ್ಬೇಕು, ಮಕ್ಕಳಿಗೆ ಶೌಚಾಲಯ ಇರ್ಬೇಕು, ಆಟದ ಗ್ರೌಂಡ್ ಮೈದಾನ ಇರ್ಬೇಕು, ಇವೆಲ್ಲ ಏನಪ್ಪಾ ಅಂದ್ರ ಒಂದು ಶಾಲೆ ಕಂಪಲ್ಸರಿ ಹೊಂದಿರಲೇಬೇಕು. ಮುಖ್ಯವಾಗಿ 25 ತರಗತಿಗೆ 25ರಂತೆ ಮಕ್ಕಳನ್ನ ಹೊಂದಿರಲೇಬೇಕು. ಇಷ್ಟಿದ್ರೆ 2016ರಿಂದ 20ರವರೆಗೆ ಏನ್ ಖಾಲಿ ಆಗಿದಲ್ಲ ಆ ಎಲ್ಲ ಹುದ್ದೆಗಳನ್ನ ತುಂಬಲಿಕ್ಕೆ ಸೊ ಸಿದ್ಧತೆ ಆಗಿದೆ. ಆಲ್ಮೋಸ್ಟ್ ಈಗ ಒಂದು 15 ಡೇಸ್ ನಾವು ಹಿಂದ್ಗಡೆ ಹೋದಾಗ, 15 ಡೇಸ್ ಹಿಂದ್ಗಡೆ ಹೋದಾಗ ಏನಾಗಿತ್ತು ಅಂದ್ರೆ ಸೊ ಇದು ಸಾಫ್ಟ್ವೇರ್ ರೆಡಿ ಆಗಿ ಬಂದಿದೆ. ಸೊ ಬಹಳಷ್ಟು ಏನಪ್ಪಾ ಅಂದ್ರೆ ತುಂಬಾ ದಿನಗಳಿಂದ ಸಾಫ್ಟ್ವೇರ್ ರೆಡಿ ಮಾಡ್ತೀವಿ ಮಾಡ್ತೀವಿ ಬಿಲ್ಡ್ ಮಾಡ್ತೀವಿ ಅಂತ ಹೇಳ್ತಾ ಇದ್ರು. ಸಾಫ್ಟ್ವೇರ್ ರೆಡಿ ಆಗಿದೆ. ಇವಾಗ ಏನಾದ್ರು ಒಳ ಮೀಸಲಾತಿ ಮುಗಿದ ತಕ್ಷಣ ಸೊ ಒಂದು ಅಂದ್ರೆ ಮತ್ತೆ ಈ DPR ಹೋಗಿ ಒಂದಿಷ್ಟು ಪೋಸ್ಟ್ಗಳು ವೇರಿಯೇಷನ್ ಆಗ್ತಿದೆ DPR ಅಲ್ಲಿ. ಅಂದ್ರೆ ಒಳ ಮೀಸಲಾತಿ ಬರಬೇಕು, ಅದಾದ್ಮೇಲೆ ಸರ್ಕಾರ ಕ್ಯಾಬಿನೆಟ್ ಅಲ್ಲಿ ಚರ್ಚೆ ಮಾಡಬೇಕು, ಸೊ ಸಾರ್ವಜನಿಕ ಅಭಿಪ್ರಾಯ ಬಿಡಬೇಕು, DPR ಹೋಗ್ಬೇಕು, ಅಲ್ಲಿ ಏನಪ್ಪಾ ಅಂದ್ರೆ ಬಿಂದು ಆಗ್ಬೇಕು. DPR ಅಂದ್ರೆ ಏನಪ್ಪಾ ಅಂದ್ರ ಆದೇಶಕ್ಕೆ ಅಂದ್ರೆ ನೇಮಕಾತಿ ಮಾಡ್ಲಿಕ್ಕೆ ಆ ಕಮಿಷನರ್ ಅವರು ಏನಪ್ಪಾ ಅಂದ್ರೆ ಆಕ್ಷನ್ ನ ತೆಗೆದುಕೊಳ್ತಾರೆ. ಸಾಫ್ಟ್ವೇರ್ ರೆಡಿ ಆಗಿದೆ. ಸೊ ಇದ ಹೆಚ್ಚು ಕಡಿಮೆ ಇನ್ನೊಂದು 3ರಿಂದ 4 ತಿಂಗಳ ಒಳಗಾಗಿ ಏನಪ್ಪಾ ಅಂದ್ರೆ ಈ ಪ್ರಕ್ರಿಯೆ ಸ್ಟಾರ್ಟ್ ಆಗತ್ತೆ. ಸ್ನೇಹಿತರೆ, ಬಹಳಷ್ಟು ಜನ ಕೇಳ್ತಾ ಇದ್ದಾರೆ, ಸರ್ ಎಲ್ಲೆಲ್ಲಿ ಶಾಲೆಗಳು ಖಾಲಿ ಇದಾವ? ಶಾಲೆಗಳ ಒಂದು ಲಿಸ್ಟ್ ಏನಪ್ಪಾ ಅಂದ್ರೆ ನನ್ನ ಹತ್ರ ಇದೆ. ನಿಮ್ಗೆ ಯಾರಿಗೆ ನಿಮ್ಗೆ ಗೊತ್ತಲ್ಲ ಈ ಶಾಲೆಗಳಲ್ಲಿ ಯಾವ ರೀತಿ ನೇಮಕಾತಿ ಆಗತ್ತೆ ಅಂತ ಅನ್ನೋದು. ಸೊ ತುಂಬಾ ಜನರಿಗೆ ಗೊತ್ತು ಅದು. ಅದಕ್ಕೆ ಈ ಬಾರಿ ನೇಮಕಾತಿ ಪ್ರಕ್ರಿಯೆ ತುಂಬಾ ಏನಪ್ಪಾ ಅಂದ್ರೆ ಚೇಂಜಸ್ ಇದೆ. ಸೊ ಅಲ್ಲಿ ಏನೇನ್ ಪಾರದರ್ಶಕ ತರ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಬಟ್ ಬಹಳಷ್ಟು ಏನಪ್ಪಾ ಅಂದ್ರೆ ಅವರು ಏನೇನೋ ಮಾಡ್ಕೋತಾ ಇದಾರೆ. ಆಲ್ಮೋಸ್ಟ್ ಫೈಲ್ ರೆಡಿ ಆಗಿದೆ. ಸೊ ನೇಮಕಾತಿ ಸದ್ಯದಲ್ಲೇ ಮಾಡ್ತಾರೆ. ಬಟ್ ನೀವು ಏನಪ್ಪಾ ಅಂದ್ರೆ ಬಹಳಷ್ಟು ಕೇರ್ಫುಲ್ ಆಗಿ ಯಾವುದೇ ಶಾಲೆಗಳನ್ನ ತೆಗೆದುಕೊಂಡ್ರೆ ಆಯ್ಕೆ ಮಾಡ್ಕೊಳ್ತಕ್ಕಂಥದ್ದು ಮತ್ತೆ ಮ್ಯಾನೇಜ್ಮೆಂಟ್ ಕೂಡ ಜೊತೆ ಏನಪ್ಪಾ ಅಂದ್ರೆ ನೀವು ಮಾತನಾಡಿಕೊಳ್ತಕ್ಕಂಥದ್ದು ಕ್ಲಿಯರ್ ಆಗಿ ಏನಪ್ಪಾ ಅಂದ್ರೆ ಎಲ್ಲಾ ಮಾಹಿತಿಗಳು ಇರ್ಬೇಕಾಗತ್ತೆ. ನಿಮ್ಮ ಒಂದು ಕ್ಯಾಟಗಿರಿ ಕಾಸ್ಟ್ ವೈಸ್ ಆ ಪೋಸ್ಟ್ ಅಲ್ಲಿ ಖಾಲಿ ಇದೆನಾ ಇಲ್ಲ, ಮತ್ತೆ ಆ ಶಾಲೆಯ ಒಂದು ಸ್ಥಿತಿಗತಿಗಳು, ನವೀಕರಣ, ಶಾಲಾ ಪ್ರಮಾಣ ಪತ್ರ, ಅಲ್ಲಿ ಇರ್ತಕ್ಕಂಥ ಟೀಚರ್ಸ್ ಎಲ್ಲವೂ ಏನಪ್ಪಾ ಅಂದ್ರೆ ಅಧ್ಯಕ್ಷರು, ಆ ಎಲ್ಲ ಒಂದು ಕ್ಲಿಯರೆನ್ಸ್ ಆಗಿರ್ತಕ್ಕಂಥ ಮಾಹಿತಿಗಳು ಎಲ್ಲ ಚೆನ್ನಾಗಿದ್ವು ಅಂದ್ರೆ ಸೊ ನೀವು ಅದಕ್ಕೆ ಏನಪ್ಪಾ ಅಂದ್ರೆ ಟೈಪ್ ಆಗ್ಬೋದು. ಓಕೆನಾ? ಸೊ ಇಷ್ಟೆಲ್ಲ ಇದ್ರೆ ನೀವು ಏನಪ್ಪಾ ಅಂದ್ರೆ ಟೈಪ್ ಆಗಿ ಮತ್ತೆ ಇಲ್ಲಿ ಏನ್ ನಡೀತದೆ ಅನ್ನೋದು ನಿಮ್ಗೆಲ್ಲ ತುಂಬಾ ಚೆನ್ನಾಗಿ ಗೊತ್ತು ನನಗಿಂತ. ಅದಕ್ಕೆ ಯಾವ ಒಂದು ಶಾಲೆಗಳು ಚೆನ್ನಾಗಿ ಒಂದು ಕ್ಲಿಯರ್ ಇಮೇಜ್ ಅನ್ನ ಅಥವಾ ಕ್ಲಿಯರ್ ಡಾಟಾಗಳನ್ನ, ಕ್ಲಿಯರ್ ಮಾಹಿತಿಗಳನ್ನ ಹೊಂದಿದ್ದಾವೆ ಅಂತ ಒಂದು ಶಾಲೆಗಳಿಗೆ ನೀವು ಟೈಪ್ ಮಾಡ್ಕೊಳ್ಳಿ. ಸೊ ಎಲ್ಲರಿಗೂ ಧನ್ಯವಾದಗಳು.